ರಿಮೂವ್ ಮಾಡ್ತಾ ಇದ್ರು. ಫ್ಲೆಕ್ಸ್ ರಿಮೂವ್ ಮಾಡ್ಬೇಕಾದ್ರೆ ಫ್ಲೆಕ್ಸ್ ಬಂದ್ಬಿಟ್ಟು ಜೋರಾಗಿ ನಮ್ದು ಫ್ರಂಟ್ ಇದಕ್ಕೆ ಗ್ಲಾಸ್ಗೆ ಹೊಡಿತು. ಅಕಸ್ಮಾತ್ ಏನಾದ್ರೂ ಆ ಫ್ಲೆಕ್ಸ್ ಬಂದ್ಬಿಟ್ಟು ಕಾರ್ ಗ್ಲಾಸ್ ಮೇಲೆ ಏನಾದ್ರೂ ಕುತ್ಕೊಂಡ್ಬಿಟ್ಟಿದ್ದಿದ್ರೆ ನಾವು ಕಾರ್ನ ಸೀದಾ ಫ್ಲೈಓವರ್ ಮೇಲಿಂದ ಕೆಳಗ್ ಬಿಡ್ಬೇಕಿತ್ತು. ನಮ್ ಕಾರ್ಗಾಗಿರೋದು ಪರವಾಗಿಲ್ಲ, ಬೇರೆ ಯಾವನ್ಗಾದ್ರೂ ಆಗಿದ್ದಿದ್ರೆ ಏನ್ ಮಾಡ್ಬೇಕಿತ್ತು? ಗಾಡಿ ಅವನ್ಗಾಗಿದ್ದಿದ್ರೆ ಗಾಡಿ ಅವ್ನ್ ಬಿದ್ಬಿಟ್ಟು ಅವ್ನ್ ತಲೆ ಮೇಲೆ ಹೋಗಿ ಅವ್ನ ಹೆಂಡತಿ ಮಕ್ಳಿಗೆ ಯಾರು ಆಗ್ತಾ ಇದ್ರು?
ನಮಸ್ಕಾರ ಸ್ನೇಹಿತರೆ, ಎದೆಗಾರಿಕೆಯ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ NHAI ತಾವು ಗೊತ್ತಿರ್ಬೋದು, ಸಾಕಷ್ಟು ಫ್ಲೆಕ್ಸ್ಗಳನ್ನ ತಾವು ನಗರ ಭಾಗಗಳಲ್ಲಿ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಭಾವಚಿತ್ರವನ್ನ ಅದ್ದೂರಿಯಾಗಿ ಬಿಂಬಿಸ್ತಾ ಫ್ಲೆಕ್ಸ್ಗಳನ್ನ ಹಾಕಿ ಪುಕ್ಸಟ್ಟೆ ಪ್ರಚಾರ ತಗೊಳಕ್ಕೆ ಈಗಾಗಲೇ ಸಾಕಷ್ಟು ರಾಜಕಾರಣಿಗಳು, ಕೆಲವು ವ್ಯಕ್ತಿಗಳು ಮುಂದಾಗಿರುವಂತದ್ದು. ಹೈವೇಗಳಲ್ಲಿ ಹೋಗ್ತಾ ಬರ್ತಾ ಆ ಏನು ಲೈಟ್ ಕಂಬಗಳು ಇರ್ತವೆ, ಆ ಲೈಟ್ ಕಂಬಗಳಲ್ಲಿ ಅಥವಾ ಖಾಲಿ ಇರುವಂತಹ ಜಾಗಗಳಲ್ಲಿ ಬೊಂಬುಗಳನ್ನ ಹಾಕಿ ಅಲ್ಲಿ ಫ್ಲೆಕ್ಸ್ ಗಳನ್ನ ಹಾಕುವಂಥದ್ದು ಇವೆಲ್ಲ ತಾವು ಗಮನಿಸಿರ್ತೀರ. ಇವತ್ತು ಆ ಫ್ಲೆಕ್ಸ್ ಅವಾಂಗಳ ಹೇಗಿದೆ ಅಂತ ಹೇಳಿದ್ರೆ, ಬೆಂಗಳೂರಿನಿಂದ ತುಮಕೂರು ಕಡೆಗೆ ಸಂಚಾರ ಮಾಡುವಂತಹ ಸಂದರ್ಭದಲ್ಲಿ ಒಂದು ಕಾರಿನ ಮೇಲೆ ಫ್ಲೆಕ್ಸ್ ಗಾಳಿಯಲ್ಲಿ ತೂರ್ಕೊಂಡು ಹೋಗಿ ಆ ಕಾರ್ ಮೇಲೆ ಬಿದ್ದು ಕಾರಿನ ಗ್ಲಾಸ್ ಡ್ಯಾಮೇಜ್ ಆಗಿರುವಂತದ್ದು. ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಈ ಫ್ಲೆಕ್ಸ್ ಗಳನ್ನ ಹಾಕೋದಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಫ್ಲೆಕ್ಸ್ ಗಳನ್ನ ಈ ತರ ಬೇಕಾಬಿಟ್ಟಿ ಅಂಟಿಸಿ ಜನರ ಜೀವನ ಜೊತೆ ಚೆಲ್ಲಾಟ ಆಡುವಂತಹ ವ್ಯಕ್ತಿಗಳ ವಿರುದ್ಧ ಕ್ರಮ ಯಾವಾಗ? ಏನಕ್ಕೋಸ್ಕರ ಅವ್ರು ಫ್ಲೆಕ್ಸ್ ಗಳನ್ನ ಹಾಕ್ತಾರೆ? ಯಾರು ಇದಕ್ಕೆ ಅನುಮತಿ ಕೊಟ್ಟಿದ್ದೀರಾ? ದ್ವಿಚಕ್ರ ವಾಹನ ಸವಾರರು ಅಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ, ಕಾರುಗಳು, ಲಘು ವಾಹನಗಳು, ಎಲ್ಲಾ ತರದ ವಾಹನಗಳು ಸಂಚಾರ ಮಾಡುವಂತಹ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ, ನಗರ ಭಾಗಗಳಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅನ್ನುವಂತಹ ವಿಚಾರವನ್ನ ಚೂರು ಯೋಚನೆ ಮಾಡದೆ ಇಂತಹ ವ್ಯಕ್ತಿಗಳಿಗೆ ಈ ಫ್ಲೆಕ್ಸ್ ಗಳನ್ನ ಹಾಕೋಕೆ ಅನುಮತಿ ಕೊಟ್ಟವ್ರು ಯಾರು? ಆ ಫ್ಲೆಕ್ಸ್ ಕಾರ್ ಮೇಲೆ ಬಿತ್ತಲ್ಲ, ಆ ಫ್ಲೆಕ್ಸ್ ಕಾರ್ ಬದಲಿಗೆ ಯಾವ್ದನ ಟೂ ವೀಲರ್ ಸವಾರನ ಮೇಲೆ ಬಿದ್ದಿದ್ರೆ ಆ ಒಂದು ಕತೆ ಏನಾಗಿರ್ತಿತ್ತು? ಅಲ್ಲಿ ಆಗುವಂತಹ ಅನಾಹುತಗಳಿಗೆ ಯಾರು ಜವಾಬ್ದಾರ ಆಗ್ತಿದ್ರು? ಫ್ಲೆಕ್ಸ್ ಅನ್ನ ಅಲ್ಲಿ ಹಾಕಿರುವಂತವ್ರು ಜವಾಬ್ದಾರಿ ಆಗ್ತಿದ್ರಾ, ಅಥವಾ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಜವಾಬ್ದಾರಿಯನ್ನ ತಗೋತಿದ್ರ, ಅಥವಾ ಆ ಭಾಗದ ಗ್ರಾಮ ಪಂಚಾಯಿತಿ ಆಗಿರಬಹುದು ಅಥವಾ ನಗರಸಭೆಗಳಾಗಿರಬಹುದು, ಯಾರು ಜವಾಬ್ದಾರಿ, ಯಾರು ಇದಕ್ಕೆ ಯಾರು ಜವಾಬ್ದಾರಿಯನ್ನು ತಗೋತೀರಾ? ಆಗುವಂತಹ ಸಾವು ನೋವುಗಳಿಗೆ, ಆಗುವಂತಹ ಅಪಘಾತಗಳಿಗೆ ಕಾರಣಕರ್ತರು ಯಾರು? ಅಲ್ಲಿ ಆದಂತಹ ವಿಡಿಯೋವನ್ನ ನಾನು ನೋಡಿದೆ, ಸಹ ನನ್ನ ಪಕ್ಕದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಕಾರ್ನಲ್ಲಿ ಇರುವಂತಹ ಕ್ಯಾಮ್ರಾದಲ್ಲಿ ಆ ಒಂದು ದೃಶ್ಯ ರೆಕಾರ್ಡ್ ಆಗಿರುವಂತದ್ದು. ಪಕ್ಕದಲ್ಲಿ ಆ ಫ್ಲೆಕ್ಸ್ ಗಳನ್ನ ತೆರವುಗೊಳಿಸುವಂತಹ ಸಂದರ್ಭದಲ್ಲಿ ಒಂದು ಫ್ಲೆಕ್ಸ್ ಗಾಳಿಯಲ್ಲಿ ತೂರ್ಕೊಂಡ್ಬಂದು ಆ ಕಾರ್ ಮೇಲೆ ಬೀಳುತ್ತೆ. ಆ ಬಿದ್ದಂತಹ ಪರಿಣಾಮ ಕಾರಿನ ಗ್ಲಾಸ್ ಹೊಡೆದೋಗಿದೆ ಅನ್ನುವಂತಹ ಆರೋಪವನ್ನ ಆ ಕಾರಿನ ಮಾಲೀಕರು ಮಾಡ್ತಾ ಇರುವಂತದ್ದು.
ಸಂಬಂಧಪಟ್ಟ ರಾಷ್ಟ್ರೀಯ ಹೆದ್ದಾರಿಯ ಒಂದು ಕಚೇರಿಗೆ ಹೋಗಿ ಯಾರು ಇದಕ್ಕೆ ಹೊಣೆ ಅಂತ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಉಡಾಫೆ ಉತ್ತರಗಳನ್ನ ಕೊಡ್ತಾ ಇದ್ದಾರೆ, ನಮಗೆ ಅವಾಜ್ ಹಾಕ್ತಾ ಇದ್ದಾರೆ. ಯಾರು ಏನು ಎತ್ತ ಯಾವ ಬ್ಯಾನರು ನಮ್ಗೇನು ಗೊತ್ತೇ ಇಲ್ಲ, ನಮ್ದೇ ಬ್ಯಾನರ್ ಬಿತ್ತು ಅನ್ನೋದಕ್ಕೆ ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ ಅಂತ ಕೇಳಿದಂತ ಸಂದರ್ಭದಲ್ಲಿ ಆಗಿರೋ ಸಮಸ್ಯೆಯನ್ನ ನಾವು ಮಾತಾಡೋಣ ಅನ್ನುವಂತಹ ಸಾಂತ್ವನವನ್ನ ಹೇಳ್ತಾರೆ. ಎಷ್ಟು ವಿಪರ್ಯಾಸ ನೋಡಿ. ಅಕಸ್ಮಾತ್ ಯಾವ್ದೋ ಒಂದು ಟೂ ವೀಲರ್ ಅಲ್ಲಿ ಬರುವಂತಹ ಒಂದು ಫ್ಯಾಮಿಲಿಗೋ ಅಥವಾ ಏನ್ಕೋ ಏನೇನ್ಕೋ ಹೋಗ್ತಾ ಇರ್ತಾರೆ, ಅವ್ರವ್ರ ಕೆಲಸ ಕಾರ್ಯಗಳಿಗೆ ಹೊಟ್ಟೆಪಾಡು, ಕೂಲಿ, ಜೀವನ, ಮನೆಗೆ ಆಧಾರವಾಗಿರ್ತಾರೆ, ಒಬ್ನೇ ಮಗ ಇರ್ತಾನೆ, ಅದು ಏನೇ ಆಗಿರಬಹುದು, ಅದು ದುಃಖ ಆಗುತ್ತೆ. ಯಾಕಂತ ಹೇಳಿದ್ರೆ ಈ ಇನ್ಸಿಡೆಂಟ್ಗಳು ಆಗುತ್ತೆ, ಇದರಿಂದ ಸಮಸ್ಯೆ ಆಗುತ್ತೆ ಅಂತ ಗೊತ್ತಿದ್ರು ಕೂಡ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ, ನಗರ ಭಾಗಗಳಲ್ಲಿ, ವಾಹನ ದಟ್ಟಣೆ ಜಾಸ್ತಿ ಇರುವಂತಹ ಜಾಗಗಳಲ್ಲಿ ಫ್ಲೆಕ್ಸ್ಗಳ ಹಾವಳಿ ಜಾಸ್ತಿ ಆಗಿರುವಂತದ್ದು. ಈ ಫ್ಲೆಕ್ಸ್ಗಳಿಗೆ ಕಡಿವಾಣ ಹಾಕೋದಾದ್ರೂ ಯಾವಾಗ, ಯಾರು ಇದರ ಕಡಿವಾಣಕ್ಕೆ ಮುಂದಾಗ್ತಾರೆ? ಎಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಾಗಿರ್ಬಹುದು, ಇದನ್ನ ಗಮನಿಸ್ತಿಲ್ವಾ? ಇದರಿಂದ ಯಾವ್ದಾದ್ರು ಸಾವು ನೋವುಗಳು ಆಗ್ಬೇಕಾ? ಈಗಾಗಲೇ ಸಾಕಷ್ಟು ಆಗಿವೆ, ಇನ್ನೂ ಏನಾದ್ರೂ ಆಗ್ಬೇಕಾ? ಆವಾಗ ಏನಾದ್ರೂ ತಾವು ಅದರ ವಿಚಾರವಾಗಿ ಒಂದು ದೃಢವಾದ ನಿರ್ಧಾರವನ್ನ ತಗೋತೀರಾ? ದಯವಿಟ್ಟು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರಿಗೆ ಸಂಬಂಧಪಟ್ಟ ಆ ಒಂದು ಭಾಗಗಳಲ್ಲಿ ಏನು ಫ್ಲೆಕ್ಸ್ಗಳನ್ನ ಹಾಕಿರ್ತಾರೆ, ಆ ಒಂದು ಭಾಗದ ಏನು ಸರ್ಕಾರಿ ಕಚೇರಿಗಳಿರ್ತವೆ, ನೋಟಿಸ್ ಅನ್ನ ಕೊಡೋದ್ರ ಮುಖಾಂತರ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅಥವಾ ನಗರ ಭಾಗಗಳಲ್ಲಿ ಬಹಳಷ್ಟು ವಾಹನ ದಟ್ಟಣೆ ಇರುವಂತಹ ಜಾಗಗಳಲ್ಲಿ ಫ್ಲೆಕ್ಸ್ ಗಳನ್ನ ಅಳವಡಿಸಬಾರದು. ಈ ಒಂದು ಫ್ಲೆಕ್ಸ್ ಗಳಿಗೆ ಕಡಿವಾಣ ಹಾಕ್ಬೇಕು ಅಂತ ಹೇಳ್ತಾ ಅಧಿಕಾರಿಗಳಲ್ಲಿ ಈ ಒಂದು ಮನವಿಯನ್ನ ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.